ಮಲ್ಲಪ್ಪಗೌಡ ಮಲ್ಲಪ್ಪಗೌಡ ಮಲ್ಲಪ್ಪಗೌಡ.
ಇಲ್ಲ, ನಿಮ್ ತ ನಿಮ್ ತಂಗಿ ಗಂಡ ಎಲ್ಲಿ ಅದ?
ನನ್ನ ತಂಗಿ ಗಂಡ ಪ್ರತಾಪ್ ಗೌಡ ದೊಡ್ಡ ಬಿಸ್ನೆಸ್ ಮ್ಯಾನ. ಅವನಿಗೆ ಮೋಸ ಮಾಡಿ.
ಏ ಮಲ್ಲಪ್ಪ ಗೌಡ್ರ, ಮಲ್ಲಪ್ಪ ಗೌಡ್ರ.
ಗಂಗಾ.
ಬೇಗ್ರ, ನಮ್ಮ ತಂಗಿ ಹಂಗ್ಯಾಕೆ ಹೋದಳು ಶಿಷ್ಟಿಟ್ಲೆ? ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು ಏನು ಅಂದ ಅಂದ್ರೆ ಯಾರು ಕೇಳೋನೇನ್ರಿ?
ಏನ್ ಬೇಡ್ರಿ, ಯಾಕೋರು ಏನು ಗೊತ್ತಿಲ್ಲ. ನೋಡೋಣ, ವಿಚಾರ ಮಾಡೋಣ್ರಿ. ಆ, ಲಕ್ಷ್ಮಿ ಕರೆದು ವಿಚಾರ ಮಾಡೋಣ್ರಿ. ಮಾಮ, ನಾ ಲಕ್ಷ್ಮಿ ಕರೆದು ಕೇಳ್ತೀನಿ, ಆಕಿ ಏನು ಅನ್ಬೇಡ್ರಿ ನೀವು.
ನಾ ಏನು ಅನ್ನಂಗಿಲ್ಲಪ್ಪ, ನೀವು ಇಬ್ರು ಕೂಡಿ ಕರೆದು ಕೇಳೋನ್ ತೋರಿ ಆಯ್ತಲ್ಲ.
ಹಾ, ತಂಗಿ ಲಕ್ಷ್ಮಿ, ತಂಗಿ ಆ, ಬಾರವ್ವ ಇಲ್ಲಿ, ಬಾರವ್ವ ಇಲ್ಲಿ.
ಬಾ ಲಕ್ಷ್ಮಿ ಇಲ್ಲಿ. ಲಕ್ಷ್ಮಿ, ನಮ್ಮ ತಂಗಿ ಊಟ ಮಾಡ್ಲಾರ ಹೇಳು, ಏನು ಅನ್ನಗಿನ ಏನಕ್ಕಿ ಒಳಗ?
ಆ, ಮಾಮ, ಆ, ತಂಗಿಗೆ ಏನು ಅನ್ಬೇಡ್ರಿ, ನಾ ಕೇಳ್ತೀನಿ ಸಮಾಧಾನ. ನೀವೇನು ಸಿಟ್ಟಿಗೆ ಬರ್ಲಕ್ಕೆ ಹೋಗ್ಬೇಡ್ರಿ. ಒಂದು ಹತ್ತು ನಿಮಿಷ ಕುಂಡ್ರಿ.
ಬೀಗ್ರ, ನಾನು ಕೇಳಬೇಕಲ್ಲ ಲಕ್ಷ್ಮಿಗೆ, ನಮ್ಮ ತಂಗಿ ಚಟ್ಕೊಂಡ್ ಹೋಗ್ಯಾಳ.
ಇಲ್ಲ ಇಲ್ರಿ, ಮ- ಆ ಥರ ಏನು ತಿಳ್ಕೊಬೇಡ್ರಿ ನೀವು. ನೀವು ಕೂಡ್ರಿ, ನಾ ಎಲ್ಲ ಕೇಳ್ತೀನಿ.
ಹ್ಞೂ, ವಿಚಾರ ಮಾಡ್ರಿ.
ಹಾಂ ತಂಗಿ, ವೈನಿ ಏನು ಅಂದಳೇನು ನಿನಗೆ?
ನನಗೂ ಗೊತ್ತಿಲ್ಲಣ್ಣ, ಹೆಂಗೆಂಗೋ ಮಾತಾಡಿದ್ರು, ಏನೇನೋ ತಮ್ ತಾವೇ ಅನ್ಕೊಂಡ್ರು, ತಾವೇ ಸಿಟ್ಟಿಗೆದ್ರು, ತಾವೇ ಹೋಗ್ಬಿಟ್ರಣ್ಣ.
ನೀ ಏನೋ ಬಂಚಂದತ್ತ ಅವ್ರಿಗೆ.
ಅಯ್ಯೋ ಅಣ್ಣ, ನಾ ಈ ಮಾತು ಅನ್ನೋದಣ್ಣ? ಇಲ್ಲಣ್ಣ, ಅವ್ರದವ್ರೆ ಬಂಚಿ ಅನ್ಕೊಂಡ್ರು. ಅಣ್ಣ, ನಾ ಯಾಕೆ ಅನ್ಬೇಕಣ್ಣ ಆ ಮಾತ? ನನಗೇನ್ ಅವ್ರಿಗೆ ಅಂದ್ರೆ ನಂಗೇನ್ ಖುಷಿ ಸಿಗ್ತದಣ್ಣ? ಇಂಥ ಮಾತ್ ನಾ ಆಡ್ಬೇಕ ನಮ್ಮ ಮೊಯ್ನಿಗೆ? ಇಲ್ಲಣ್ಣ, ನಾ ಅಂದಿಲ್ಲಣ್ಣ ಈ ಮಾತ.
ತಂಗಿ, ನಿನ್ನ ಮಾತಿನ ಮ್ಯಾಗ ನನಗೆ ನಂಬಿಕೆ ಐತಿ, ನಿನ್ನ ಮ್ಯಾಗನೂ ನನಗೆ ನಂಬಿಕೆ ಐತಿ. ನೀ ಅನ್ನೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ ತಂಗಿ. ಆಕಿ ಏನೋ ಅಂದಾಳ ನಿನಗೆ, ನಿನಗೆ ಅಂದು ನಿನಗೆ ಹೊಳ್ಳಿ ಬಿದ್ದು ನಿನಗೆ ಮಾತಾಡಿ ಹೋಗ್ಯಾಳ. ಆಕಿ ಸಿಟ್ಟು ನನಗೆ ಗೊತ್ತೈತಿ, ಆಕಿ ಚಟಾನೂ ನನಗೆ ಗೊತ್ತೈತಿ. ನೀ ಏನೂ ಟೆನ್ಷನ್ ತಗೋಬೇಡ, ನೀ ಆರಾಮಿರು ತಂಗಿ. ನೋಡು, ಮ್- ಮ್- ಮಾಮ ಮಕ್ಕಳಿಗೆ ಕರ್ಕೊಂಡು ಊಟ ಮಾಡು, ನ್- ನಾ ಹೋಗ್ತೀನಿ ತಂಗಿ. ಮೊದಲೇ ರೈಲ್ವೆ ಹಳಿ ಕಡೆ ಹೋಗ್ಯಾಳ, ಒಂದು ಸ್ವಲ್ಪ ನೋಡ್ತೀನಿ ಆಕಿ ಎಲ್ಲಿ ಹೋದಳು, ಮೊದಲೇ ಸಿಟ್ನಾಗ ಹೋಗ್ಯಾಳ. ಆ ತಂಗಿ.
ಹೋಗೋಣ, ಮೊದಲು ನೋಡೋಣ.
ಹಾಂ ಹ್ಞೂ, ಆಯ್ತು ತಂಗಿ. ತಂಗಿ, ಅಣ್ಣ ಉಳ್ಳಾರ್ದೆ ಹೊಂಟಾನ ತಂಗಿ, ಏನು ಮನ್ಸಿಗೆ ಹಚ್ಕೋಬೇಡ. ನೋಡ್ ತಂಗಿ, ಮತ್ತೆ ಎರಡು ದಿವ್ಸ ಬರ್ತೀನಿ ನಾನು ನಿನ್ನ ಕೈಗೆ ನಿನ್ನ ಕೈಯಾರ ಊಟ ಮಾಡ್ಬೇಕು ನಾವು. ಏನು ನೀವು ಒಟ್ಟ ಟೆನ್ಷನ್ ತಗೋಬೇಡವ. ನೋಡು ಗಂಡ ನೋಡು, ಹಾಂ, ನೀವೇನು ಚಿಂತೆ ಮಾಡ್ಬೇಡವ. ಏನು ಅಣ್ಣ ಚಿಂತೆ ಚಿಂತೆ ಹೊಂಟಲ್ಲ ಅಂತೇಳಿ ಏನು ತಿಳ್ಕೊಬೇಡ. ನಾ ಬರ್ತೀನಿ ತಂಗಿ. ಹಾಂ ಮಾಮ, ನಾ ಬರ್ತೀನಿ.
ಬೀಗ್ರ, ಊಟ ಮಾಡ್ಕೊಂಡ್ ಹೋರಲ್ಲ,
ಇಲ್ರಿ, ಒಂದ್ ಸ್ವಲ್ಪ ಆಕಿ ಸಿಟ್ಟಾಗ ಹೋಗ್ಯಾಳ್ರಿ, ನೋಡ್ತೀನಿ ಎಲ್ಲಿ ಹೋಗ್ಯಾಳ. ನೀವು ಊಟ ಮಾಡ್ರಿ ಮಾಮ.
ಮತ್ತೆ ಬರ್ತೀರಿ?
ಹಾ, ಬರ್ತೀನಿ.
ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ತಂಗಿ ಲಕ್ಷ್ಮಿ, ಮ- ಮಾಮ ಕರ್ಕೊಂಡು ಊಟ. ಹಾ.
ಲಕ್ಷ್ಮಿ ನಿಂದ್ರು, ನಮ್ಮ ತಂಗಿ ಏನ್ ಅಂದಿದಿ ಖರೆ ಹೇಳು.
ಅಯ್ಯೋ, ನಾ ಏನ್ ಅನ್ಬೇಕ್ರಿ ಅವ್ರಿಗೆ?
ಮತ್ ನೀ ಏನು ಅಂದಿಲ್ಲ ಅಂದ್ರ ಆಕೆ ಹೆಂಗ ಆಟ ಸೆಟ್ಕೊಂಡು ಹೋದ್ರು ನನಗೆ ಅದು ಬೇಕಾಗ್ಯದ.
ನಾ ಖರೆ ಹೇಳಾತೀನ್ರಿ, ಏನೂ ಅಂದಿಲ್ರಿ. ಕೇಳ್ರಿ ಮಕ್ಳಿಗೆ, ಮಕ್ಳು ಒಳಗೆ ಇದ್ರು. ತಂಗಿ ಹೇಳ್ರಿ.
ಏನ ಬೈ ಏನು ಅಂದಿಲ್ಲ?
ಪಪ್ಪ ಏನೋ ಅಂದಿಲ್ಲ ಪಪ್ಪ, ಏನೋ ಅಂದಿಲ್ಲ, ಏನೋ ಅಂದಿಲ್ಲ,
ಖರೆ ಹೇಳ್ರಿ.
ಚಿನ್ನಿ
ನೋಡು, ಮುಚ್ಚಿಡ್ಬೇಡ್ರಿ.
ಏನೋ ಅಂದಿಲ್ಲ ಪಪ್ಪ.
ಮ ಏನು ಅಂದಿಲ್ಲ, ನಮ್ಮ ತಂಗಿ ಹ್ಯಾಂಗ ಹ್ಯಾಂಗ ಹೋದಳು ಸೆಟ್ಕೊಂಡು.
ಅತ್ತಿ ಅತ್ತಿನೇ ಜಗಳ ತೆಗೆದು ಹೋಗಳ ಪಪ್ಪ. ಪಪ್ಪ ಅತ್ತಿನೇ ಜ್ಯೂಸ್ ಚೆಲ್ಲಿ ಹೋಗ್ಯಾಳ.
ಅತ್ತೇನೆ ಕೂಲ್ ಡ್ರಿಂಕ್ ಚೆಲ್ಲಿ ಹೋಗ್ಯಾಳ.
ಹ್ಮ್
ಅಲ್ಲ ಬೈ, ಕೀ ಜ್ಯೂಸ್ ಚೆಲ್ಲಿ ಹೋಗ್ಯಾಳ ಅಂತ ಹೇಳ್ತಾಳ, ನಿಮ್ಮವ್ರ ಏನು ಅಂದಿಲ್ಲ ಅಂತ ಹೇಳ್ತಾಳ, ನೀ ಏನು ಆಕಿನೇ ಜಗಳ ತೆಗೆದು ಹೋಗ್ಯಾಳ ಅಂತ ಹೇಳಿ.
ಅತ್ತಿನೇ ಜಗಳ ತೆಗೆದು ಹೋಗ್ಯಾಳ.
ಹಂಗೆ ಏನು ಅಲ್ಲಾರ ಯಾರೇ ಜಗಳ ತೆಗೆದು ಹೋಗ್ತಾರ?
ಅಂದ್ರೆ ನನ್ ಮ್ಯಾಗೆ ವಿಶ್ವಾಸ ಇಲ್ಲ ನಿಮಗ?
ಲಕ್ಷ್ಮಿ, ನಿನ್ನ ಮ್ಯಾಗ ನನ್ನ ವಿಶ್ವಾಸ ಅದ. ಲಕ್ಷ್ಮಿ ಎಂದೂ ಸಿಟ್ಟಿಗೆ ಬರಾಕಿ, ಈಗ ಹೆಂಗ್ ಹೋದಳಕಿ?
ಅವ್ರ ಏನ್ ತಿಳ್ಕೊಂಡ್ ಹೋಗ್ಯಾರ ನನಗೂ ಏನೂ ಗೊತ್ತಿಲ್ರಿ.
ಲಕ್ಷ್ಮಿ, ನೀ ಒಂದ್ ಕೆಲಸ ಮಾಡು, ನಿಮ್ಮ ಮಕ್ಕಳು ತೊಗೊಂಡು ಊಟ ಮಾಡು. ನಾ ಬಿಜಾರ್ ಪ್ಲಾಟ್ ತೊಗೊಂಡಿಲ್ಲ, ಅದ್ರ ರೊಕ್ಕ ತುಂಬ ಹೋಗ್ತೀನಿ.
ನೀವು ಊಟ ಮಾಡಿ ಹೋರಲ್ರಿ.
ಇಲ್ಲ ಇಲ್ಲ, ನಾ ಬಂದು ಊಟ ಮಾಡ್ತೀನಿ, ಹೋರಿ ಊಟ ಮಾಡಿ ಮಕ್ಕಳು ತೊಗೊಂಡು. ನಾ ಬರ್ಲಾಕ ಲೇಟ್ ಬಿ ಆಗ್ಬೋದು, ನೀವು ಊಟ ಮಾಡಿ ಮಕ್ಕೋರಿ, ನಾ ಇದು ಮಾಡ್ಬೇಡ.
ಮಲ್ಲಪ್ಪಣ, ಏ ಮಲ್ಲಪ್ಪಣ.
ಏಯ್ ಜರ ತಿಳಿತಲ್ಲ, ಮೈ ಮೇ ತರ್ಲಾತಿ ಗಾಡಿ.
ಅಣ್ಣ ಎತ್ತು ಬಿಡ್ಲಿ.
ತಡಿ ತಡಿ, ಅವಸರ ಮಾಡ್ಲಕ್ ಹೋಗ್ಬೇಡ. ಯಾಕಂದ್ರ ಅವ ಏನ್ ಸಾಮಾನು ಇಟ್ಕೊಂಡು ಬಂದ ಅನ್ನೋದು ನಮಗ್ ಗೊತ್ತಾಗಲ್ಲ. ಯಾಕಂದ್ರ ದೊಡ್ಡ ಡೀಲರ್ ಅದ ನಾವು.
ಎಂತ ಡೀಲರ್ ಇದ್ರಿ ಏನಡ, ಈ ಸೈಕೋ ಶಂಕರನ್ ಮುಂದ ಎಲ್ಲಾರು ಹುಚ್ಚು ಹೊಯ್ಕೊಳಕ ಬೇಕ. ನೀವು ಹೂವ ನೋಡ, ಎತ್ತು ಬಿಡ್ತೀನಿ.
ಅಲ್ಲ, ಮಗ ಎಷ್ಟ್ ತಿಂಡಿಲಿತ್ತ ನೋಡು. ನಾ ತಗೊಂಡಿದ್ದ ಪ್ಲಾಟ ಮಗ ಮೂರ್ ನಾಲ್ಕು ಲಕ್ಷ ರೂಪಾಯಿ ಹೆಚ್ಚಿಗೆ ಕೊಟ್ಟು ಇವ ತಗೊಂಡು ನನ್ನ ಎದುರಿಗೆ ನಿಂತಾನಂದ್ರ ಬಿಡುದು ಬೇಡ. ಶಂಕರ್ಯ, ಈ ಮಗನಿಗೆ ಮೊದಲೇ ಎತ್ತು ಹೋಗ್ ತಳಗಿಳಿ.
ಅಣ್ಣ, ವೆಯ್ಟ್ ಅಂಡ್ ವಾಚ್.
ಯಾಕೋ ನನ್ನ ಮುಂದೆ ಗಾಡಿ ಹಚ್ಚಿ ಮತ್ತೆ ನನ್ನ ಮುಂದೆ ಬರ್ತೀವಿ ಕಡೆ, ಯಾಕೆ ದಾದಾಗಿರಿ ಮಾಡ್ಬೇಕತ್ತೇನು?
ಇದು ದಾದಾಗಿರಿ ಅಲ್ಲ, ಇದು ಸುಪಾರಿ ಡೀಲ್. ನೆನಸು ನಿನ್ನ ಮನೆ ದೇವರಿಗೆ.
ಏಯ್ ಏಯ್ ಏನು ಮಾತಾಡತ್ತೀನಿ? ಯಾರು ಕೊಟ್ರ ನಿನಗೆ ಸುಪಾರಿ? ಏನು ಮಾತಾಡತ್ತೀನಿ?
ಏ, ನಮ್ಮ ಸಾವ್ಕಾರ್ ತಗೋಬೇಕಂತ ಅನ್ಕೊಂಡಿದ್ದ ಆ ಪ್ಲಾಟ ನೀ ತಗೊಂಡಿ, ಇವತ್ತು ನಿನಗೆ ಉಳ್ಸಂಗಿಲ್ಲ.
ಏಯ್ ಯಾ ಸಾವ್ಕಾರ ತೊಂದು ಪ್ಲಾಟ, ಏನು ಮಾತಾಡತ್ತೀನಿ?
ಹ್ಮ್, ಬಿಜಾಪುರ ನಮ್ಮ ಸಂಗಪ್ ಸಾವ್ಕಾರ ತಗೋಬೇಕು ಅನ್ಕೊಂಡಿದ್ ಪ್ಲಾಟ್ ಎಕ್ಸ್ಟ್ರಾ ನಾಲ್ಕು ಲಕ್ಷ ಕೊಟ್ಟು ನೀ ತಗೊಂಡಿ. ನೀ ಹೆಂಗ್ ಉಳಿತಿ ಇನ್ ಮ್ಯಾಗ? ನೆನಸು ನಿಮ್ ಮನಿ ದೇವ್ರಿಗೆ.
ಏಯ್, ನಿನಗೇನು ಬೇಕು ಹೇಳು, ನಾ ಕೊಡ್ತೀನೋ, ಆದ್ರೆ ನನಗೆ ಹೊಡ್ಲ್ಯಾಕ ಬರಬೇಡ.
ಏ ಶಂಕರ, ಏನ್ ಮಾತಾಡ್ಕೋತ ಕೂತೀಯೋ? ಹೊಡಿ ಮೊದಲು ಅವನಿಗೆ. ಅವ ಬಿಟ್ರ ನಮಗ್ ಬಿಡಲ್ ಶಂಕರ, ಮೊದಲು ಹೊಡಿ.
Don't worry ದಾದಾ. ಏಯ್,
ಮಲ್ಲಪ್ಪ ಗೌಡ, ಮಲ್ಲಪ್ಪ ಗೌಡ.
ಯಾರು ಹಚ್ಚಕತ್ತಾರ ಸುಮ್ಮನೆ ಫೋನ್? ಯಾರು ಹಚ್ಚಕತ್ತಾರ ಫೋನ್ ಸುಮ್ಮನೆ ಹೊಳ?
ಅಕ್ಕ, ಯಾರ ಹಚ್ಚ ಫೋನ್? ಒಯ್ದು ಮಮ್ಮಿ ಕೈಗಡೆ ಕೊಡು. ಮಮ್ಮಿ ಫೋನ್ ಬರಾಕತೈತಿ.
ಯಾರದಾರ ತಂಗಿ?
ಗೊತ್ತಿಲ್ಲ.
ಹಲೋ, ಹಾ
ಮಮ್ಮಿ ಏನಾಯ್ತು? ಮಮ್ಮಿ ಏನಾಯ್ತು?
ರೀ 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 ಏನಾಯ್ತ್ರಿ ನಿಮಗ? ಎದ್ದೇಳ್ರಿ. ರೀ, ಏನಾಯ್ತ್ರಿ ನಿಮಗ? ಬ್ಯಾಡ್ ಬ್ಯಾಡ ಅಂತೇಳಿ ಬಡ್ಕೊಂಡ್ರಲ್ರಿ ರೀ ನಿಮಗ ಬಿಜಾಪುರದು ಜಾಗ ತಗೋಬೇಡ ಅಂತೇಳಿ. ಸಿಕ್ಕಾಪಟ್ಟಿ ಆಸ್ತಿ ಇದ್ರುನು ಈ ಪ್ಲಾಟ ಆಟಕ್ ಬಿದ್ದು ತಗೊಂಡು ನಿಮ್ ಪ್ರಾಣ ಕಳ್ಕೊಂಡ್ರಿ ಅಲ್ರಿ.
ಮಮ್ಮಿ ಪಪ್ಪ ಯಾರು ಹೊಡೆದಾರ ಮಮ್ಮಿ?
ಆಗ್ಯದ ಡೀಲ. ಇನ್ನ ಮ್ಯಾಗ ನಿನ್ನ ಡೀಲ್ ಚಾಲು ಆತದ. ಏ ಸಂಗಪ್ಪ ಗೌಡ, ನನ್ನ ಗಂಡಗ ನೀ ಈ ಸ್ಥಿತಿ ತಂದಿದೆ ಅಂದ್ರ ನಮ್ಮ ಅಣ್ಣ ಹಚ್ಚಿ ನಿನಗ ಇದೇ ಸ್ಥಿತಿ ತರ್ಲಾಕ್ ಹಚ್ತೀನಿ. ಬಿಡಲ್ಲ, ನಿನಗ ಬಿಡ ಮಾತೇ ಇಲ್ಲ.
ಏ ಮಲ್ಲಪ್ಪ ಗೌಡ್ರ, ಮಲ್ಲಪ್ಪ ಗೌಡ್ರ, ತಂಗಿ ತಂಗಿ ಮಕ್ಕಳು ಬಂದಿರ್ಬೇಕಲ್ಲ ಮನೆಗೆ.
ಹಾ, ಬಂದಿರಪ್ಪ ಅವರು, ಬಂದಿರು, ಹಸು ಅಂತೇಳಿ ಬಂದಿರು.
ಹಾ ಹಾ.
ನನ್ನ ಹೆಂಡತಿ.
ಮಾಮನ್ ಕಾರ್ ಮನೆಗೆ ಆದ್ ತಂಗಿ, ಮಾಮ ಮನೆಗೆ ಇದ್ದಿರ್ಬೇಕು. ವಾ ಹೊಸು ಬಾಳಗೆ ಬರ್ಲಕತ್ತದ್ರಿ. ಮಾಮನ್ ಮನಿ ಬತ್ತು ಹೊಟ್ಟೆ ತುಂಬಾ ಅನ್ನತ್ತಾರ ನೋಡ್ರಿ.
ಏವ್ವಾ, ಇದ್ಯಾಕ್ ಬತ್ತು ಯವ್ವ ಇದಿ ಮತ್ತ ನಮ್ಮ ಮನಿಗೆ? ಯಾಕವ್ವ ಅಲ್ಲೆಲ್ಲ ಗೊತ್ತಿಗೆ ಹಚ್ಚಿ ಎಲ್ಲಾ ನುಂಗಿ ನೀರ್ ಕುಡ್ದು ಬಂದಿ, ಮತ್ತ್ಯಾರ ಇಲ್ಲಿ ಯಾರು ನುಂಗ್ಬೇಕಂತ ಬಂದಿದಿ?
ವೈನೇರಿ ಏನತ್ತೀರನ್ರಿ, ಎರಡ್ ಏಟ್ ಕೊಡ್ರಿ ನನಗ. ಅದ್ರ ಮಕ್ಳು ಭಾಳ ಹಸ್ತಾವ್ರಿ, ಒಂದ್ ತುತ್ತು ಅನ್ನ ಕೊಡ್ರಿ ಮಕ್ಳಿಗೆ.
ಹಾ, ಅನ್ನ ಕೊಡ್ಬೇಕತ್ತ, ಅನ್ನ ಮಾಡಿಟ್ಟಾಳ ಇಲ್ಲಿ ಬಂದ್ ಊರಿ ಅನ್ನ ಕೊಡ್ಬೇಕತ್ತ. ಏನಂದಿ, ಅನ್ನ ಬೇಕಾ? ಗಂಡಗೊಬ್ಬನಿಗೆ ಮಡಚಿ ಮಣ್ಣಾಗಿಟ್ಟು ಕುಡ್ಕೋತ ಇಲ್ಲಿಗೆ ಬಂದಿದಿ, ನನ್ನಿಟ್ಟು ಇಡ್ಬೇಕಂತ ಬಂದೆ ಏನ್ ಹ್ಯಾಂಗಮ್ಮ?
ವೈನೇರಿ ನಾಲ್ಕೇಟ್ ಕೊಡ್ರಿ ನನಗ, ನನ್ನ ಮಕ್ಳಿಗೆ ಒಂದ್ ತುತ್ತು ಅನ್ನ ಕೊಡ್ರಿ. ನಿಮ್ ಕೈ ಮುಗಿತೀನ್ರಿ ವೈನಿ, ಚುಚ್ಚಿ ಚುಚ್ಚಿ ಮಾತಾಡ್ಬೇಡ್ರಿ. ನಿಮ್ ಕೈ ಮುಗಿದ್ ಬೇಡ್ಕೊತೀನಿ, ನಂಗೆ ತಡ್ಕೊಳೋ ಶಕ್ತಿ ಇಲ್ಲ.
ಹಾ, ತಡ್ಕೋ ಶಕ್ತಿ ಇಲ್ಲ. ತಡ್ಕೋ ಶಕ್ತಿ ಇರ್ಲಿಲ್ಲ ಅಂದ್ರ ಅಲ್ಲೇ ಹಾದ್ಯಾಗ ಬರೋ ಹೊತ್ನ್ಯಾಗ ರಗೋಡ್ ಬಾವಿ ಇದ್ದು, ಕೆರೆ ಇದ್ದು, ರೈಲ್ವೆ ಹಳಿ ಇತ್ತು, ಬಿದ್ದು ಸಾಯ್ಬೇಕು. ಇಲ್ಲಿಗೆ ಎದಕ್ ಬಂದಿ ನನ್ ಮುಂದ್ ಹೇಳಾಕ? ತಡ್ಕೋ ಶಕ್ತಿ ಇಲ್ಲತ್ತ.
ಮಮ್ಮಿ ನಮ್ಗ್ ಊಟ ಬೇಡ, ನಡಿ ಹೋಗೋಣ.
ಮಮ್ಮಿ ನನಗ ಬ್ಯಾಡ ಊಟ, ಹೋಗು ನಡಿ.
ವೈನಿ, ನನ್ನ ಮಕ್ಕಳ ಮ್ಯಾಗ ಕರುಣೆ ತೋರಿ, ಒಂದೇ ಒಂದ್ ತುತ್ತು ಅನ್ನ ಕೊಡ್ರಿ. ನಿಮ್ಮ ಮನ್ಯಾಗ ಏನ್ರಿ ಕೆಲಸ ಇತ್ತ ಮಾಡಿ ಹೋತೇನ್ರಿ ನಾ. ನಮ್ಮ ಅಣ್ಣೆಲ್ಲ ಏನ್ರಿ
ಯಾಕ ಅಣ್ಣನ್ ಕೇಳಕತ್ತಿ? ಅಣ್ಣನೊಬ್ಬ ನುಂಗ್ಬೇಕಲ್ಲಕತ್ತಿ ಏನ? ನೋಡು, ನಿನ್ಗೆ ಹೇಳ್ತೀನಿ, ನಿಮ್ಮ ಅಣ್ಣ ಮ್ಯಾಗಿನ ಹೊಲಕ್ಕೋಗ್ಯಾನ, ಅವ ಬರುದ್ರಾಗ ಮೊದಲು ಇಲ್ಲಿ ಜಾಗ ಖಾಲಿ ಮಾಡು.
ವೈನಿ, ನಿಮ್ ಕೈ ಮುಗಿದ್ ಕೇಳ್ತೀನಿ, ನನ್ನ ಮಕ್ಳಿಗೆ ಊಟ ಕೊಡ್ರಿ, ಬೇಕಾದ್ರೆ ನಿಮ್ ಕಾಲಿಗೆ ಬೀಳ್ತೇನ್ರಿ.
ಸರಿ, ಸಾಕು ಬಂದಿದಿ.
ಹಾ ಬಂದಾಳ, ಇಲ್ಲಿ ಬಂದಾಳ ನಾಟಕ ಮಾಡ್ಕೋತ. ಎಲ್ಲಾ ನನ್ನ ಗಂಡನ ಬರೋದು ನಾಲ್ಕ್ ದಿನಕ್ಕೊಮ್ಮ ಅಣ್ಣ ನನ್ಗ ಅದು ಇಲ್ಲ ನನಗ್ ಇದು ಇಲ್ಲ ಅನ್ನೋದು. ಇಲ್ಲಿ ಇದೆಲ್ಲ ತುಂಬ್ಕೊಂಡ್ ತುಂಬ್ಕೊಂಡ್ ಒಯ್ದು ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡ್ ಕೂತಿಳು. ಎಲ್ಲಿ ಹೋಗ್ಬಿಡ್ತಾನ ದೇವ್ರ? ಯಾರ ಮನೆಯಿಂದ ಅನ್ನ ತಿಂದ್ರೆ ಎಲ್ಲಾರು ಹೋಗ್ಬಿಡೋದು. ಅದಕ್ಕೆ ನಡು ರಸ್ತೆದಾಗ ಗಂಡ ಮಡ್ರ ಆಗಿ ಸತ್ ಹೋದ. ಬಂದ ನೋಡ್ ಬೀದಿಗೆ ಎರಡ್ ಮಕ್ಳು ತಗೊಂಡ್. ಯಾರ್ಯಾರು ಯಾಕೆ ಹೋಗಲಕ್ ನಾ ಬರೋದ ಹೋಗೋದಾಗಿತ್ತು ಬೀದಿಗೆ. ಈಕಿನ ಮನ್ಯಾಗ ಇಟ್ಕೊಂಡ್ ಕಿಸಿನ್ರಿ.
ಎಂದೂ ಇಲ್ಲಾರ್ದೆ ನಮ್ಮ ತಂಗಿ ಜೀವ ಯಾಕೆ ನೆನಸ್ತೀವತ್ತ? ಹಾ, ನಮ್ಮ ತಂಗಿ ಮನೆಗೆ ಬಂದು ಹೋದಂಗಾಯ್ತು. ಗಂಗಾ,
ಹಾ
ತಂಗಿ ಬಂದೇಳೇನು ಮನೆಗೆ?
ಏನ
ತಂಗಿ ಬಂದೇಳೇನು ಮನೆಗೆ ಅಂದ.
ತಂಗಿ ಬಂದಿಳ? ತಂಗಿ ಇಲ್ಲದಕ್ ಬರ್ತಾಳ? ತಂಗಿ ಬಂದಿಳ ಅನ್ನತ್ತ ಇಲ್ಲದಕ್ ಬರ್ತಾಳ ಆಕಿ ತಂಗಿ?
ಇಲ್ಲ ಗಂಗಾ, ಆಕಿ ಬಂದಂಗಾಯ್ತು, ಅದಕ್ಕೆ ಕೆಲಸ ಬಿಟ್ಟು ಓಡಿ ಬಂತೀನಿ ಬರ್ತೀನಿ.
ಏ ಇಲ್ಲ ಬಂದಿಲ್ಲ ಆಕಿ. ಏನ್ ತಂಗಿ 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 ಅಂತ ಹೇಳ್ಕಿಸಿ ಹಗಲ ರಾತ್ರಿ ತಂಗಿ ಜಪ ಮಾಡ್ತಿ?
ಗಂಗಾ, ಸುಳ್ಳು ಹೇಳ್ಬೇಡ ನನ್ನ ಮುಂದೆ.
ನಾ ಸುಳ್ಳು ಹೇಳಕತ್ತೀನಿ? ಅಂದಿನ ಹಿಡಿದು ಇಂದಿನ ತನ ಇಪ್ಪತ್ತು ವರ್ಷ ಬರೇ ನನ್ ಮ್ಯಾಲ ನಿಮಿತ್ತಿ ಕೊಡೋದ ಐತಿ ನಿಮ್ದು. ನಾ ಯಾಕೆ ಸುಳ್ಳು ಹೇಳಿ? ಇಲ್ಲಾಕ್ ಬರ್ತಾಳ ನಿಮ್ ತಂಗಿ? ಅಷ್ಟು ನಿನಗ ತಂಗಿ ಮೇಲೆ ಇದು ಬಂದಿತ್ತ, ಹೋಗಿ ಹುಡ್ಕಾಡ್ಕೊಂಬ ಹೋಗು. ಬಂದಾನಿಲ್ಲಿ ತಂಗಿ ಬಂದಾಳೆ ಏನಂತ ಹೇಳಿ ಬಂದಾನಿಲ್ಲಿ ಕೇಳಾಕ. ಕೆಲ್ಸ ಬಗ್ಸಿ ಎಲ್ಲ ಬಿಟ್ಟು ಹೋಗೋ ಹೊಲ್ದಾಗ ಕೆಲ್ಸ ನೋಡ ಹೋಗ್ ಮೊದಲ.
ಗಂಗಾ, ಬಂದೇಳ ಅಂದ್ರೆ ಹೇಳು, ಹೋಗಿ ಹುಡ್ಕಾಡ್ಕೊಂಡು ಬರ್ತೀನಿ.
ಬಂದಿಲ್ಲ ಏ ಸರ್ ಹೇಳಿ ಬಂದಿಲ್ಲ ಅಂತ ಹೇಳ್ತೀನಿ. ಕೆಲ್ಸ ಎಲ್ಲ ನಾನ್ ಸತಿ ಹೇಳಿದ್ರು ನಿಂಗ. ಹೋಗ್ ಕೆಲ್ಸ ನೋಡ್ ಹೋಗಲ್ಲಿ.
ನೀನು ಊರಿಗೆ ಹೋದ್ರು ಊರಾಗ ಸಿಗ್ಲಿಲ್ಲ ಗಂಗಾ ಅವರು ಮನೆ ಮುಂದ.
ಊರ್ಗ್ ಹೋಗ್ ಬಂದಿ ನಿನ್ನೆ ನನ್ಗೆ ಹೇಳಾರೆ,
ಹೋಗಿದ್ ಗಂಗಾ, ನಿನಗೆ ಹೇಳಿಲ್ಲ ಅಷ್ಟೇ.
ನನಗ್ ಹೇಳಾರ ಇನ್ನ ಏನೇನ್ ಮಾಡೀನಿ?
ಹೋಲ್ ಬಿಡು ಗಂಗಾ, ನನ್ನ ತಂಗಿ ಬಂದಿಳೆ ಏನು ಹೇಳು ಮತ್ತೆ.
ಬಂದಿಲ್ಲ ಬಂದಿಲ್ಲ ಅಕ್ಕಿ ಇಲ್ಲಿಗೆ. ಹೋಗು ಕೆಲ್ಸ ನೋಡ್ ಹೋಗು. ಅಲ್ಲಿ ಕುರಿ ಹೋಗ್ತಾ ನೋಡು ಹೊಲ್ದಾಗ ಹೋಗು. ಬಂದಾನಿಲ್ಲಿ ತಂಗಿ ತಂಗಿ ಅತ್ತ. ಅಲ್ಲ ತಂಗಿ ತಂಗಿ ಅಲ್ಲಕತನ ಹುಡ್ಕಾಡ್ಕೊಂಡ್ ಬಂದಂದ್ರ ಏನ್ ಮಾಡೋದು? ಇಲ್ಲೇ ಊಟ ಬಿಡಾಕತ್ತಳು, ಇಸ ಗಿಸ ಹಾಕಿ ಕೊಡ್ಲಿಲ್ಲ ನೋಡು. ಇಲ್ಲೇ ನೆಗದು ಬಿದ್ದು ಹೋತಳು. ಎಕ್ಕಡ ಹೋದಳು ಏನ್ ಸುದ್ದು? ಸಿಗ್ತಾಳೇನ್ ಯಾರಿಗೂನು? ಸಿಗ್ಬಾರ್ದು ನೋಡು ಆ ದೇವ್ರ ಪುಣ್ಯದಿಂದ.
ಯಾಕೋ ನನ್ನ ಮನಸ್ಸು ಒಪ್ಪಲ್ದು. ನನ್ನ ಮನೆ ಮುಂದೆ ನನ್ನ ತಂಗಿ ಹೋಗಿ ಬಂದು ಹೋದಂಗೆ ಅನಿಸ್ಲಕತ್ತೈತಿ. ನನ್ನ ತಂಗಿ ಹುಡ್ಕಾಡ್ಬೇಕು ನಾ.
ಹಾ, ಇದು ನನ್ನ ತಂಗಿ ಚೈನ. ನಾ ಹೋದ ವರ್ಷ ರಕ್ಷಾಬಂಧನದಾಗ ಕೊಟ್ಟಿದ್ದ ಚೈನ್ ಇದು. ಅಂದ್ರ ನನ್ನ ತಂಗಿ ಬಂದು ಹೋಗ್ಯಾಳ.
ಮಮ್ಮಿ ಹಸು ಬಾಳ ಆಗೈತ್ ಮಮ್ಮಿ, ಎಲ್ಲಿ ಹೊಂಟಿದ್ದೇನೆ ಈಗ?
ನಿಮ್ ಪಪ್ಪನಂತ ಹೋಗುನೇವ, ಅಲ್ಲೇ ಹೋಗಿ ಊಟ ಮಾಡನ್ರತ್.
ಮಲ್ಲಪ್ಪಗೌಡ, ಮಲ್ಲಪ್ಪಗೌಡ ನಡಿ, ನಿಮ್ಮ ತಂಗಿಗೆ ತಂಗಿ ಮಕ್ಕಳಿಗೆ ಊಟ ತರೋಣ.
ಹಾ, ಊಟ ತರೋನು,
ಹಾ
ಯಾಕ ಊಟ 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 ತರ ನೋಡ್ರಿ.
ಅವ್ರಿಗೆ ಊಟ ತರೋನು.
ಹಾ, ಊಟ ತರ ನೋಡ್ರಿ.
ಹಾ,
ನಾ
ನೋಡ್ರಿ, ಊಟ ತರ ಬರ್ರಿ
ಅವ್ರಿಗೆ ನೀರ ಇಟ್ಕೊಡ್ರಿ,
ಬರ್ರಿ ಬರ್ರಿ
ಹಾ
ನೀರ್ ಇಟ್ಕೊಡ್ರಿ ಅವ್ರಿಗೆ.
ಕೊಡ್ತೇವೆ ಬರ್ರಿ.
ಊಟ ತರ್ತೇವ್ ತಂಗಿ, ಊಟ ತರ್ತೇವ್.
ಹಾ ಮಲ್ಲಪ್ಪಗೌಡ, ತಂಗಿಗೆ ತಂಗಿ ಮಕ್ಕಳಿಗೆ ಊಟ ತರೋಣ ನೋಡ್ರಿ ಗೌಡ್ರ.
ಹಾ, ಊಟ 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 ತರೋನು.
ಹಾ ನೋಡ್ರಿ ಗೌಡ್ರ.
ಹಾ.
ಊಟ ತರ ನೋಡ್ರಿ.